ವಿದೇಶ ಪ್ರವಾಸ ಮಾಡಕ್ಕೆ ತುಂಬಾ ಆಸೆ ಇದೆ, ಆದ್ರೆ ನಮ್ಮ ಕನ್ನಡ ಭಾಷೆ ಬಿಟ್ಟು ನಮ್ಗೆ ಬೇರೆ ಭಾಷೆ ಮಾತಾಡಕ್ ಬರಲ್ಲ ಅಂತ, ಇಂಗ್ಲಿಷ್ ಭಾಷೆ ಬರದೆ ವಿದೇಶಕ್ಕೆ ಹೋದ್ರೆ ಮುಜುಗರ ಆಗುತ್ತೆ ಅಂತ, ವಿದೇಶ ಪ್ರವಾಸ ಮಾಡಕ್ಕೆ ಎಲ್ಲ ಅನುಕೂಲ ಇದ್ದು ಸಮಯ ಇದ್ದು ಬರೀ ಭಾಷೆ ಬರಲ್ಲ ಅಂತ ನಿಮ್ಮ ಆಸೆಗೆ ತಡೆಗೋಡೆ ಮಾಡ್ಕೊಂಡಿದ್ರೆ ಈ ವಿಡಿಯೋ ನಿಮ್ಗಾಗಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ಇಂಗ್ಲಿಷ್ ಭಾಷೆ ಆಗ್ಲಿ ಬೇರೆ ಭಾಷೆ ಆಗ್ಲಿ ಪೂರ್ತಿ ಬರ್ದೆ ನಾನು 7-8 ದೇಶನ ಒಬ್ನೇ ಸೋಲೋ ಟ್ರಿಪ್ ಮಾಡಿದೀನಿ. ನಿಮ್ಗೆ ಗೊತ್ತಿರಂಗೆ ನಿಮ್ಮ ಆರ್ವಿ ಇವಾಗ ಟೂರ್ ಕಂಪ್ನಿನ ಸ್ಟಾರ್ಟ್ ಮಾಡ್ಬಿಟ್ಟು ಇಂಟರ್ನ್ಯಾಷನಲ್ ಟೂರ್ಗಳಿಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದೀನಿ. ನನ್ಗೆ ತುಂಬಾ ಜನ ಕಾಲ್ ಮಾಡ್ತಾ ಇರ್ತಾರೆ ನಮ್ಮ ಕನ್ನಡಿಗರು, ಆರ್ವಿ ನಮ್ಗೆ ವಿದೇಶ ಪ್ರವಾಸ ಮಾಡಕ್ ತುಂಬಾ ಆಸೆ ಇದೆ, ಟೈಮೂನು ಇದೆ, ಆದ್ರೆ ನಮ್ಗೆ ಕನ್ನಡ ಬಿಟ್ಟು ಇಂಗ್ಲಿಷ್ ಭಾಷೆ ಮಾತಾಡಕ್ ಬರಲ್ಲ, ಆ ದೇಶಕ್ಕೆ ಹೋದ್ರೆ ಆ ದೇಶದ ಭಾಷೆ ನಮಗ್ ಮಾತಾಡಕ್ ಬರಲ್ಲ ಅಂತ ತುಂಬಾ ಜನ ಕಾಲ್ ಮಾಡಿದಾಗ ನನ್ಗೆ ಹೇಳ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದು ಒಂದೇ, ಅದ್ರ ಜೊತೆಗೆ ಈ ವಿಡಿಯೋ ಮುಖಾಂತರ ಹೇಳೋದು ಒಂದೇ, ನೀವು ನಿಮ್ಮ ಆರ್ವಿ ಜೊತೆ ಟೂರ್ ಬಂದ್ರೆ ನಾವು ಪ್ರವಾಸ ಮಾಡಕ್ ಹೋಗೋ ದೇಶ, ಜಾಗ ಜೊತೆಗೆ ವಿಮಾನದ ಒಳಗೆ ಸಂಪೂರ್ಣ ಕನ್ನಡಮಯವಾಗಿರುತ್ತೆ. ಆರ್ವಿ ಬರೀ ಕತೆ ಹೊಡಿಬೇಡ, ಇದೆಲ್ಲ ಸಾಧ್ಯನಾ ಅಂತ ನೀವು ಕೇಳ್ಬೋದು. ಆರ್ವಿ ಜೊತೆ ಟೂರ್ ಬಂದ್ರೆ ಎಲ್ಲಾನು ಸಾಧ್ಯನೇ. ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ. You know Kannada?
A little.
Say me namaste.
Ah.
Say namaste.
Namaste.
Yeah, namaste.
Namaste,
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮ್ಗೆ ಅವ್ರ ಭಾಷೆ ಬರ್ದೋದ್ರೇನು, ನಮ್ಮ ಭಾಷೆನ ಅವ್ರಿಗೆ ಕಲ್ಸವ. ನಾವು ಬೇರೆ ಭಾಷೆ ಬರ್ಲಿಲ್ಲ ಅಂತ ಮುಜುಗರ ಪಡಬಾರ್ದು. ನಮ್ಮ ಭಾಷೆ, ನಮ್ಮ ತಾಯಿ ಭಾಷೆ ಬರ್ಲಿಲ್ಲ ಅಂತಂದ್ರೆ ಅವಾಗ ನಾವು ಮುಜುಗರ ಪಡ್ಬೇಕು. ಆರ್ವಿ ಫ್ಲೈಟ್ ಅಲ್ಲಿ ಒಂದ್ ನಮಸ್ಕಾರ ಹಾಕ್ಸ್ಬಿಟ್ರೆ ಮುಗ್ದೋಯ್ತಾ ಅಂದ್ರೆ ಬನ್ನಿ ಮುಂದೆ ಇನ್ನೂ ಇದೆ.
ನಮಸ್ಕಾರ. Good evening and welcome aboard Air Asia.
Announcement ಮಾಡ್ಬೇಕಾದ್ರೆ ನಮಸ್ತೆ ವಣಕಂ ಅಂತ ಹೇಳ್ತಾ ಇದ್ರು. ನೋಡಿ, ನಮಸ್ಕಾರ ಅಂತ ಕರೆಕ್ಟ್ ಆಗಿ ಹೇಳ್ಕೊಟ್ಟಿದ್ದಕ್ಕೆ ಇವಾಗ ನಮಸ್ಕಾರ ಅಂತಾನೆ ಅನೌನ್ಸ್ ಮಾಡ್ತಾ ಇದ್ರೆ. ಫ್ಲೈಟ್ ಅಲ್ಲಿ ಹೆಂಗೋ ಮ್ಯಾನೇಜ್ ಮಾಡಾಯ್ತು, ಇನ್ನ ಏರ್ಪೋರ್ಟ್ ಅಲ್ಲಿ ಹೆಂಗಪ್ಪ ಅಂತಂದ್ರೆ ಒಡರಿ 9 ನೋಡಿ, ಸಂಚಾರ ವಿತ್ ಆರ್ವಿ. ಏರ್ಪೋರ್ಟ್ ನ welcome board ಅಲ್ಲೂ ನಮ್ಮ ಕನ್ನಡಿಗರನ್ನ, ಕರ್ನಾಟಕದವ್ರನ್ನ welcome ಮಾಡಕ್ಕೆ ಥೈಲ್ಯಾಂಡ್ ಏರ್ಪೋರ್ಟ್ ನಲ್ಲೂ ನಮ್ಮ ಭಾಷೆಲೇ ಇರುತ್ತೆ ಬೋರ್ಡ್. ಆರ್ವಿ ಜೊತೆ ಟೂರ್ ಬಂದ್ರೆ ಈ ಸಂಭ್ರಮಗಳನ್ನೆಲ್ಲ ನೀವು ಎಂಜಾಯ್ ಮಾಡ್ಬೋದು. ಆಸೆ ಇದ್ರೂ ವಿದೇಶ ಪ್ರವಾಸ ಮಾಡಕ್ಕೆ ಭಾಷೆ ಗೊತ್ತಿಲ್ಲ ಅಂತ ಮನೇಲಿ ಮಾತ್ರ ಕೂರ್ಬೇಡಿ. ಹೇಳಿ ಎದ್ದೇಳಿ ಬನ್ನಿ ನಿಮ್ಮ ಆರ್ವಿ ಜೊತೆ. ನಿಮ್ ಇಡೀ ಲೈಫ್ ಅಲ್ಲೇ ಒಂದು ಸುಂದರ ಕ್ಷಣಗಳನ್ನ ಕ್ಯಾಪ್ಚರ್ ಮಾಡಕ್ಕೆ ದೇಶ ವಿದೇಶ ಸುತ್ತಣ. ವಿದೇಶದಲ್ಲಿ ಇಷ್ಟಕ್ಕೆ ಮುಗಿಲಿಲ್ಲ ನಮ್ಮ ಕನ್ನಡ ಪ್ರೇಮ, ಕನ್ನಡ ಸಂಭ್ರಮ. ಬ್ಯಾಂಕಾಕ್ ಸಿಟಿ ಒಳಗೆ ಒಂದು ರಿವರ್ ಅಲ್ಲಿ ಕ್ರೂಸ್ ಒಳಗೆ ಒಂದು ಸೂಪರ್ ಡಿನ್ನರ್ ಅರೇಂಜ್ ಆಗಿರುತ್ತೆ. ಅದು ನಮ್ಮ ಇಂಡಿಯನ್ ಫುಡ್. ಒಂದು ಅದ್ಭುತವಾದ ಕ್ರೂಸ್ ಜರ್ನಿ ಮತ್ತೆ ಒಳ್ಳೆ ಫುಡ್ ಜೊತೆಗೆ ನಮ್ಮ ಕನ್ನಡ ಸಾಂಗ್ ಗಳಿತ್ತು ಅಂದ್ರೆ ಇನ್ನೂ ಸೂಪರ್ ಆಗಿರುತ್ತಲ್ವಾ? ಬನ್ನಿ ಅದನ್ನು ಹಾಕ್ಸ್ಬಿಡವ, ತಡ ಮಾಡೋದ್ ಬೇಡ. ಕನ್ನಡ ಮಣ್ಣನ್ನು ಮರಿಬೇಡ ಅಭಿಮಾನಿ, ಓ ಅಭಿಮಾನಿ, ಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಕಣ್ಣು ಮರೆಯಲ್ಲ ಎಂತ. ನೋಡಿದ್ರಲ್ಲ ನಮ್ಮ ಅತಿಥಿಗಳದ್ದು ನಮ್ದು ಕನ್ನಡ ಸಂಭ್ರಮನ ವಿದೇಶದಲ್ಲಿ. ಸೊ ಇಷ್ಟೊಂದೆಲ್ಲ ಜನ ಇದ್ರು, ನಾವು ಕನ್ನಡ ಸಾಂಗ್ ಹಾಕೊಂಡು ನಮ್ಮ ಮನ್ಸ್ಫೂರ್ತಿಯಾಗಿ ಚೆನ್ನಾಗಿ ಕುಣಿದ್ವಿ. ಬೇರೆ ಭಾಷೆ ಬರಲ್ಲ ಅಂತ ವಿದೇಶ ಪ್ರವಾಸ ಮಾಡಕ್ ಆಸೆ ಇದ್ರು ತಡದಂತೂ ನಿಲ್ಲಿಸ್ಕೊಂಬಿಡಿ, ನಿಮ್ಮ ಆರ್ವಿ ಜೊತೆ ಬನ್ನಿ, ಸೂಪರ್ ಆಗಿ ಸಂಭ್ರಮ ಮಾಡ್ಕೊಂಡ್ ಬರವ. ನಮಸ್ಕಾರಗಳು.